ಏಲ ಒಬ್ರಿಗೆ ನಿಯತ್ತಾಗಿ ಲವ್ ಮಾಡಿ ಒಬ್ರಿಗೆ ನಾವು ಸ್ಥಾನ ಕೊಟ್ಟಿರ್ತೀವಿ ನಾವು.
ಏ ನಿನ್ನವನ ನಿಮ್ಮವ್ರು ನೀವು ನಿಯತ್ತಾಗಿ ಲವ್ ಮಾಡಿದ್ರೆ ಉತ್ತರ ಕರ್ನಾಟಕದಾಗ ನಮ್ಮ ಪರಸೋಣ ಇರ್ತಿರ್ಲಿಲ್ಲ, ಬಾಳು ಮಾಮ ಇರ್ತಿರ್ಲಿಲ್ಲ, ಮಾಳು ಮಾಮ ಇರ್ತಿರ್ಲಿಲ್ಲ, ಈ ಜಾನಪದ ಲೋಕನೇ ಇರ್ತಿರ್ಲಿಲ್ಲ. ಮತ್ತ ನೀವು ಮಾಡಿದ ಮೋಸಕ್ಕೆ ಇವತ್ತು ಉತ್ತರ ಕರ್ನಾಟಕದಾಗ ನೊಂದ ಪ್ರೇಮಿಗಳ ಪರವಾಗಿ ನಮ್ಮ ಜಾನಪದ ಪ್ರೇಮಿಗಳು ಹುಟ್ಟುಕೊಂಡಾರ ಇವತ್ತ.
ನೀವು ಬಟ್ ಹೇಳ್ಕೊತೀರಿ ಬಾಯಿ ತುಂಬಾ, ಬಟ್ ನಾವ್ ಮನ್ಸೊಳಗ ಕೊರಗ್ತಿರ್ವಿ, ನಾವು ಹೇಳ್ಕೊಳಂಗಿಲ್ಲ ಅಷ್ಟ.
ಆದ್ರೆ ನನಗೊಂದು ಹೆಮ್ಮೆ ಐತಿ.
ಸೌಂಡ್ ಕಮ್ಮಿ ಮಾಡ.
ಏ ನಿನ್ ಬಿಡು, ನಿನ್ ಬಿಡು.
ನಿನ್ನ ಬಿಡ, ನಿಮ್ಮ ಅಕ್ಕನು ಬಿಡ.
ಏ ಮೈಲಾರಿ ಬಾಯ್, ನನಗೊಂದು ಹೆಮ್ಮೆ ಐತಿ. ಗೋಪಾಲ್ ಸರ್ ಬರ್ರಿ, ನನಗೊಂದು ಹೆಮ್ಮೆ ಐತಿ. ಎಲ್ಲರೂ ಇಲ್ಲಿ ಎಷ್ಟು ಮಂದಿ ಹುಡುಗರು ಇರ್ಲ, ನಿಮ್ಗೆ ಹೇಳಕ್ ಇಷ್ಟಪಡ್ತೀನಿ, ನಿಮ್ಮ ಲವರ್ಗಳು ಎಲ್ಲರೂ ನಿಮಗ ನೋವು ಕೊಟ್ಟು ಹೋಗಿರ್ಬೋದ.
ಆಹಾ,
ನನ್ನ ಲವರ್ ನನಗ್ ಬದುಕ ಕೊಟ್ಟು ಹೋಗ್ಯಾಳ.
ಅದಕ್ಕ ಹೇಳೋದ್ರಿ, ಪ್ರೀತಿಗೋಸ್ಕರ ನಾವು ಕುಡಿದ ಸಾಯೋದಕ್ಕಿನ ಅವ್ರವ್ರ ಆರು ಮುಂದೆ ಬೆಳೆದ ನಿಂತು ತೋರಿಸಿ ಗಣ ಮಕ್ಕಳಾಗಬೇಕ ನಾವು. ಇವ್ರೇನ್ರಿ ಮತ್ ನಾನು ಬಾಯಿ ಐತಿ ಸುಮಾರು.
ಎಷ್ಟು ಉದ್ಧಾರ ಮಾಡ್ತೀವಿ ನೋಡು, ಬಾಯಿ ತುಂಬಾ ಇವಾಗೇ ಹೇಳಿದ್ರ ಎಷ್ಟು ಉದ್ಧಾರ ಮಾಡ್ತೀವಿ,
ಯವ್ವ, ನೀವು ರಗಡು ಊರು ಉದ್ಧಾರ ಮಾಡಿರಿ. ಬೇಕಾದ್ರೆ ಸದ್ದ ಸಾಹೇಬ್ರು ಇಲ್ಲೇ ಅದಾರ. ಸಾಹೇಬ್ರನ್ನ ಬೇಕಾದ್ರೆ ಒಂದು ಮಾತು ಕೇಳಿ ನಾನು. ಪೊಲೀಸ್ ಸ್ಟೇಷನ್ ಅತಿ ಹೆಚ್ಚು ಲಪಡ ಆಗಿವ್ರು ನಮ್ಮ ಹುಡುಗರು ಅದಾವು, ಹುಡುಗ್ಯಾರು ಒಂದು ಕೇಸ್ ಇಲ್ಲ ಅಲ್ಲಿ.
ಅಷ್ಟ ಯಾಕಣ, ನಿಜವಾಗ್ಲು ಲವ್ ಮಾಡಿದ್ರೆ ಹೆಂಗ ಮಾಡಬೇಕಪ್ಪ ಅಂತಂದ್ರ ಒಂದ್ ಇತಿಹಾಸ ಐತಿ.
ಹಾ ಸರ,
ಪರಸೋನ ಬಾಳೋನ ನಿಮ್ನೆಲ್ಲ ನೋಡಿದ್ರೆ ನೆನಪಾಕೈತಿ.
ಸರ ದಯವಿಟ್ಟು.
ಲವ್ ಮಾಡ್ದಕ್ಕೆ ಹತ್ತು ವರ್ಷ ಕೈ ಕೊಟ್ಟು ಹೋಗಿ ಹತ್ತು ಹನ್ನೊಂದನೇ ವರ್ಷಕ್ಕಿಂತ ದೊಡ್ಡ ಜಾತ್ರೆ ಒಳಗ ಇಂಥ ಆರ್ಕೆಸ್ಟ್ರಾದೊಳಗ ಮ್ಯಾಗ ಸ್ಟೇಜ್ ಮ್ಯಾಗ ಪರಸೋನ ನಿಮ್ಮನ್ನ ಎಲ್ಲಾ ನೋಡಿ ಆಕಿ ಹೊಟ್ಯಾಗ ಹೆಂಗ ಬರ್ಬೇಕಂದ್ರ ಆಕಿನ ಮಕ್ಕಳು ಅವ್ರು ಲವ್ ಏನಂತ, ಮಮ್ಮಿ ಮಮ್ಮಿ ಇವನೇ ನಮ್ಮ ಪಪ್ಪ ಆಗಿದ್ರು ಮಸ್ತ್ ಆಕಿತ್ ನೋಡತ್ತ.
ಆಹಾ, ಅವನ್ ಗೊತ್ತಿಲ್ರಿ ಮೊದಲ ಆಗ್ಯಾನ ಅನ್ನೋದ.
ಅದಕ್ಕೆ ಹೇಳಿದ್ರಿ ನಮ್ಮ ಮೈದಾನ ಅವಾಗ ಅವಾಗ ಹೇಳ್ತಾನ, ಹುಡುಗರ ಕೈಯಾಗ ಒಂದು ಲಕ್ಷದ ನಲವತ್ ಸಾವಿರ ಐಫೋನ್ ಮೊಬೈಲ್ ಕೊಟ್ರೆ ಸ್ಕ್ರೀನ್ ಹಾಳಾಕೈತೆ ಅಂತ.
ಆಹಾ,
ಹುಡುಗರ ಕೈಯಾಗ ಒಂದು ಲಕ್ಷದ ನಲವತ್ ಸಾವಿರ ಐಫೋನ್ ಮೊಬೈಲ್ ಕೊಟ್ರೆ ಮೊಬೈಲ್ ಸ್ಕ್ರೀನ್ ಹಾಳಾಕೈತೆ ಅಂತ.
ಹೌದ್ರಿ.
ಅದೇ ಅದೇ ಒಂದು ಲಕ್ಷದ ನಲವತ್ ಸಾವಿರ ಇಂತ ಹುಡುಗಿಯರ ಕೈಯಾಗ ಕೊಟ್ರ ನಮ್ಮಂತ ಇಪ್ಪತ್ತು ಹುಡುಗರ ಜೀವನನ ಹಾಳಾಕೈತೆ.
ಉದ್ಧಾರ ಮಾಡ್ತೀವಿ ನಾವು. ಉದ್ಧಾರ ಕಣ್ಣು ಹೆಣ್ಣು ಸಂಸಾರದ ಕಣ್ಣು, ನಾವಿದ್ರ ಮನೆ ಬೆಳಕು.
ಆಹಾ ಆಹಾ, ಏನ ಒಟ್ಟು ಲೈಟ್ ಆರಿಸೋಣ, ಕೈ ಮುಗಿದ್ನಿ. ಒಟ್ಟು ಲೈಟ್ ಆರಿಸು, ಒಂದು ಬಿಡಬೇಡ, ಆರ್ಸ್ ಬೆಳಕ ನಿಮ್ಮವನು ಬೆಳಕ.
ಆಕ್ಚುಲಿ ನಾನು ಏನ್ ಹೇಳಕ್ ಬಂದೆ ಅಂತಂದ್ರ ಮನಿ ಮನಿ ದೀಪ.
ನನಗ ಹನ್ನೆರಡು ಹೇಳ್ಬೇಡ, ಬೆಳಗಿಗೆ ಎಲ್ರಿಗೆ ಕಾಣುವಂಗ ಬೆಳಗ್.
ಬೆಳಗ್ಬೇಕಾ? ನಾ ಅಂದಿದ್ದು ಮನ್ಯಾಗ ದೀಪ ಹಚ್ತೀವಂತ ಹೇಳಿ.
ಏಸ್ ಮನೆಗೆ ದೀಪ ಹಚ್ಚಿ ಬಂದಿ ಈಗ?
ಏ ಇಲ್ಲಪ್ಪ, ನಮ್ ಹಾರ್ಟ್ ಪವಿತ್ರ ಅದು, ನಿಮ್ ಹಾರ್ಟ ಚೈನಾ ಬಜಾರ್ ಇದ್ದಂಗ.
ಅವ್ವ ಆ ಇಲ್ಲಿ ಬಂತು ನೋಡ್ ಪ್ಲಸ್ ಪಾಯಿಂಟ್, ನಿಮ್ ಹಾರ್ಟ್ ಬಿಗ್ ಬಜಾರ.
ಏ ಇಲ್ಲ ಇಲ್ಲ, ನಿಮ್ ಹಾರ್ಟ್ ಚೈನಾ ಬಜಾರ್.
ಅಪ್ಪಿ ಚೈನಾ ಬಜಾರದೊಳಗ ಹೋಗಿ ಬಾ. ಒಬ್ಬ ಕಡು ಬಡತನದಲ್ಲಿಂದ ಹಿಡ್ಕೊಂಡು ಶ್ರೀಮಂತ ಆಗರ್ಭ ಶ್ರೀಮಂತರವರೆಗೂ ಚೈನಾ ಬಜಾರ್ದಾಗ ಸಸ್ತಾ ಮಾಲ್ ಕೊಟ್ಟು ಕಳಿಸ್ತೀವಿ ನಾವು. ಯಾರಿಗೆ ಭೇದ ಭಾವ ಮಾಡಂಗಿಲ್ಲ. ನಿಮ್ಮವ್ರು ನಿಮ್ಮ ಮನಸ್ಸು ಬಿಗ್ ಬಜಾರ್ ಇದ್ದಾಗ ಬರೇ ರೊಕ್ಕ ಇದ್ದಾರ ಆಟ ಒಳಗ್ ಹೋಗ್ತಾರಲ್ಲಿ. ನಮ್ಮಂತ ಬಡವ್ರಿ ಒಳಗ್ ಹೋಗೋದೇ ಇಲ್ಲ ಅವರಲ್ಲಿ. ಹೌದಿಲ್ಲ ಅಣ್ಣ? ಕರೆ ಐತಿಲ್ರಿ ಅಣ್ಣ? Thank you, thank you so much. ಇನ್ನೂ ಭಾಳ ಐತ್ ಬಾ, ಬೆಳತನ ಐತ್ ನಿಂದ.
ಅಭಿ ಪಿಕ್ಚರ್ ಬಾಕಿ ಹೈ, ಜಸ್ಟ್ ಟ್ರೇಲರ್ ಹೇ.